ನಮಸ್ತೆ. ನಮ್ಮಲ್ಲಿ ನಿಮಗೆಲ್ಲ ಗೊತ್ತಿದೆ, ಆ ಪಂಚಭೂತಗಳಿದೆ ಅನ್ನೋದು ಗೊತ್ತು. ಆ ಪಂಚಭೂತಗಳಲ್ಲಿ ಭೂಮಿಯ ತತ್ವ ನಮ್ಮ ದೇಹದಲ್ಲಿ ಕಡಿಮೆ ಆದರೆ ಏನೇನು ತೊಂದರೆ ಆಗುತ್ತೆ ಅಂತ ತಿಳ್ಕೊಳ್ಳೋಣ. ಮೊದಲಿಗೆ ಸುಸ್ತು, ಭಯ, ಮತ್ತು ಯಾವುದ್ರಲ್ಲೂ ಸ್ಟೆಬಿಲಿಟಿ ಇಲ್ದಿರ ಇರೋದು, ಮತ್ತು ಯಾವುದೇ ಕೆಲಸನ ಶುರು ಮಾಡಿದಾಗ ಅದು ಪೂರ್ತಿಯಾಗಿ ಮಾಡಿ ಮುಗಿಸದೆ ಅರ್ಧಕ್ಕೆ ನಿಲ್ಲಿಸುವಂಥದ್ದು, ಮತ್ತು ಫಿಕಲ್ ಮೈಂಡೆಡ್ ಅಂತ ಕರಿಬಹುದು ಇದನ್ನು. ಮತ್ತು ಹೊಂದಾಣಿಕೆ ಇಲ್ಲದೆ ಇರೋ ಇರುವಂಥದ್ದು, ಮನೆಯಲ್ಲಿ ಯಾರ ಜೊತೆಯಲ್ಲೂ ಹೊಂದ್ಕೊಳ್ಳುವಂಥ ಮನಸ್ಸು ಬರದೇ ಇರುವಂಥದ್ದು, ಎಲ್ಲದರಲ್ಲೂ ಎಲ್ಲ ವಿಷಯದಲ್ಲೂ ಕಿರಿಕಿರಿಯನ್ನು ಅನುಭವಿಸುವಂಥದ್ದು, ಸಣ್ಣ ಸಣ್ಣ ವಿಷಯಕ್ಕೆ ಮೂಡ್ ಆಫ್ ಆಗುವಂಥದ್ದು, ಎಲ್ಲದಕ್ಕೂ ಎಲ್ಲ ಎಂಥ ಒಳ್ಳೆಯ ಜಾಗದಲ್ಲಿದ್ದರೂ ಬೋರ್ ಆಗ್ತಾಯಿದೆ ಅನಿಸೋದು, ಇಂಥದ್ದೆಲ್ಲ ಆಗ್ತಾ ಹೋಗುತ್ತೆ ನಮಗೆ ನಮ್ಮ ದೇಹದಲ್ಲಿ ಅಥವಾ ನಮ್ಮ ಆಹಾರದಲ್ಲಿ ಈ ಭೂಮಿ ತತ್ವ ಹೆಚ್ಚು ಕಡಿಮೆ ಆದಾಗ, ನಾವು ಕರೆಕ್ಟಾಗಿ ಧ್ಯಾನ ಮಾಡದೆ ಹೋದಾಗ. ಅದಕ್ಕೋಸ್ಕರ ನಾವೇನು ಮಾಡಬೇಕು? ಭೂಮಿ ತತ್ವಕ್ಕೆ, ಮೂಲಾಧಾರ ಚಕ್ರಕ್ಕೆ, ಅನ್ನಮಯ ಕೋಶಕ್ಕೆ, ಈ ಮೂರು ಮೂಲಾಧಾರ ಚಕ್ರದಲ್ಲಿ ಬರೋದ್ರಿಂದ ನಾವು ವ್ಯಾಯಾಮವನ್ನು ಮಾಡಬೇಕು, ಮತ್ತು ಧ್ಯಾನವನ್ನು ಜಾಸ್ತಿ ಮಾಡಬೇಕು. ಪ್ರಕೃತಿ ಮಡಿಲಲ್ಲಿ ಜಾಸ್ತಿ ನಾವು ಹುಲ್ಲು ಮೇಲೆ ನಡೆಯೋದು ಅಥವಾ ಅಲ್ಲಿ ಕೂತ್ಕೊಂಡು ಧ್ಯಾನ ಮಾಡೋದು, ಪ್ರಕೃತಿ ಮಡಿಲಲ್ಲಿರೋದ್ರಿಂದ ಭೂಮಿ ತತ್ವದ ತೊಂದರೆಗಳನ್ನು ನಾವು ನಿವಾರಿಸ್ಕೊಳ್ಬಹುದು. ಗಿಡಗಳ ಜೊತೆಯಲ್ಲಿ ಜಾಸ್ತಿ ಮಿಂಗಲ್ ಆಗಬೇಕು ಅಂತ ತಿಳಿಸ್ತಾರೆ. ಧನ್ಯವಾದಗಳು.